Agni, forever on fire.
ವೈದ್ಯಕೀಯ ವಿದ್ಯಾರ್ಥಿನಿ ಹತ್ಯೆ ಕೇಸ್ಗೆ ಕೋಲ್ಕತ್ತಾದಲ್ಲಿ ಈಗ ರೋಷಾಗ್ನಿ ಎದ್ಬಿಟ್ಟಿದೆ. ಪಶ್ಚಿಮ ಬಂಗಾಳ ಸಿಎಂ ವಿರುದ್ಧ ದಿನದಿಂದ ದಿನಕ್ಕೆ ಆಕ್ರೋಶ ಹೆಚ್ಚಾಗ್ತಾನೆ ಇದೆ. ಆಗಸ್ಟ್ ಇಪ್ಪತ್ತೈದನೇ ತಾರೀಕು ನಡೆದಂತಹ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ರೋಷಾಗ್ನಿ ಹೆಚ್ಚಾಗ್ತಾ ಇದೆ. ಸಾವಿರಾರು ಜನರಿಂದ ಮಮತಾ ಬ್ಯಾನರ್ಜಿ ನಿವಾಸಕ್ಕೆ ಮುತ್ತಿಗೆಗೆ ಯತ್ನಿಸಲಾಗಿದೆ. ಕೋಲ್ಕತ್ತಾದ ಹೌರಾದಲ್ಲಿ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿಬಿಟ್ಟಿದೆ. ಭದ್ರತೆಗೆ ಹಾಕಿದಂತಹ ಬ್ಯಾರಿಕೇಡ್ಗಳನ್ನ ಕೂಡ ಕಿತ್ತೆಸೆದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಪ್ರತಿಭಟನಾಕಾರರು. ಇದೇ ವೇಳೆ ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್, ಜಲಫಿರಂಗಿಯನ್ನು ಕೂಡ ಪ್ರಯೋಗ ಮಾಡಲಾಗಿದೆ. ಇವರ ಪ್ರತಿಭಟನೆಯನ್ನ ಚದುರಿಸೋದಕ್ಕೆ ಅಂತ, ಪ್ರತಿಭಟನಾಕಾರರನ್ನ ಚದುರಿಸಬೇಕು ಅಂತ ಜಲಫಿರಂಗಿ ಕೂಡ ಪ್ರಯೋಗವನ್ನ ಮಾಡಲಾಗಿದೆ. ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಸಿಎಂ mamatha banarjee ಭದ್ರತೆಗೆ ಆರು ಸಾವಿರ ಪೊಲೀಸರ ನಿಯೋಜನೆ ಕೂಡ ಆಗಿದೆ.
ফাটানো হচ্ছে, টিয়ার সেল ফাটানো হচ্ছে। তুমি দেখতে পাচ্ছ টিয়ার সেল, লাঠি চার্জ করছে পুলিশ, লাঠি চার্জ করছে পুলিশ। তুমি দেখতে পাচ্ছ ওয়াটার ক্যানন শুরু করা হচ্ছে, জল কামান শুরু করা হচ্ছে। পুলিশ লাঠি চার্জ, লাঠি উঠিয়ে পুলিশ চার্জ করছে। তুমি যে চিত্র এই মুহূর্তে দেখতে পাচ্ছ, ব্যারিকেড ভেঙে রীতিমতো এগিয়ে যাচ্ছে।
আরে তোমরা তো সরো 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 সরো।
তুমি দেখতে পাচ্ছ তোমাকে একটা চিত্র দেখাবো যে গলির ভেতরে লুকিয়ে রয়েছে, গলির ভেতর থেকে লুকিয়ে রয়েছে। সেই চিত্র তোমাকে দেখাচ্ছি আমি এই মুহূর্তে। একদম গলির ভিতরে যারা লুকিয়ে রয়েছে তাদেরকে চার্জ করা হচ্ছে এখান থেকে, যে তারা কখন বেরোবে কখন বেরোবে না। একদম এই মুহূর্তে যে চিত্র তুমি দেখতে পাচ্ছ টিয়ার সেল ফাটানো হচ্ছে, টিয়ার সেল ফাটানো হচ্ছে।
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಸಂತೋಷ್ ರಾಥೋಡ್. ಸಂತೋಷ್, ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಒಂದ್ ರೀತಿ ದಿನದಿಂದ ದಿನಕ್ಕೆ ರೋಷಾಗ್ನಿ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ mamatha banarjee ಅವರು ಸರಿಯಾದ ಕ್ರಮ ತೆಗೆದುಕೊಂಡಿಲ್ಲ. ಮಹಿಳಾ ಸುರಕ್ಷತೆಗೆ ಸಂಬಂಧಪಟ್ಟಂತೆ, ಸಮಸ್ಯೆಗೆ ಸಂಬಂಧಪಟ್ಟಂತೆ ಅವರು ಪರಿಹಾರವನ್ನ ತೆಗೆದುಕೊಳ್ಳೋದ್ರಲ್ಲಿ, ಕಾನೂನು ಕ್ರಮವನ್ನ ತೆಗೆದುಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಇವತ್ತಿನ ಪ್ರತಿಭಟನೆ ತೀವ್ರವಾಗಿ ಉಗ್ರ ಸ್ವರೂಪವನ್ನ ಕೂಡ ಪಡೆದುಕೊಂಡಿತ್ತು. ಪೊಲೀಸರು ಕೂಡ ಇದನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ದಾರೆ. ಹೇಗಿದೆ ಈಗ ಪರಿಸ್ಥಿತಿಯಲ್ಲಿ ಅಂತ?
ಸೌಖ್ಯ, ಈಗ ಪರಿಸ್ಥಿತಿ ಇನ್ನೂ ತಿಳಿಯಾಗುವಂತಹ ಯಾವುದೇ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಬಹುತೇಕವಾಗಿ ಸಂಪೂರ್ಣ ಹೋರಾಟವನ್ನು ನೋಡ್ತಾ ಹೋದಾಗ ನಿರ್ಭಯ ಅತ್ಯಾಚಾರ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಇಡೀ ದೇಶದಾದ್ಯಂತ ಒಂದು ರೋಷಾಗ್ನಿ ಜನರಲ್ಲಿ ಕಾಣೋದಕ್ಕೆ ಸಿಕ್ಕಿತ್ತು, ಅದೇ ರೀತಿಯಾದಂತಹ ಒಂದು ರೋಷಾವೇಶಕ್ಕೆ ಜನರು ತಲುಪಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ಇನ್ನು ಕಳೆದ ಹಲವಾರು ದಿನಗಳಿಂದ, ಕಳೆದ ಒಂದು ವಾರದಿಂದ ಈ ರೀತಿಯಾಗಿ ಒಂದು ಹೋರಾಟ ನಡಿಬಹುದು ಅನ್ನುವಂತಹ ಒಂದು ಮುನ್ಸೂಚನೆ ಸರ್ಕಾರಕ್ಕೂ ಕೂಡ ಸಿಕ್ಕಿತ್ತು. ಯಾಕಂದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆರ್ಜಿಕರ್ ಮೆಡಿಕಲ್ ಕಾಲೇಜ್ನಲ್ಲಿ ವಿದ್ಯಾರ್ಥಿನಿಯ ಮೇಲೆ ಆದಂತಹ ಅತ್ಯಾಚಾರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಅದೇ ರೀತಿಯಾಗಿ ಸ್ಥಳೀಯ ಪೊಲೀಸರು ಸರಿಯಾಗಿ ತನಿಖೆ ಮಾಡಿಲ್ಲ, ಅದೇ ರೀತಿಯಾಗಿ ಸಾಕ್ಷ್ಯಾಧಾರಗಳನ್ನ ಎಲ್ಲರೂ ಕೂಡ ನಾಶಪಡಿಸುವಂತಹ ಕೆಲಸಕ್ಕೂ ಕೂಡ ಇಲ್ಲಿ ಮುಂದಾಗಿದ್ರು. ಅದೇ ರೀತಿಯಾಗಿ ಪ್ರಕರಣದ ಒಂದು ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಈ ಒಂದು ಪ್ರಕರಣದಲ್ಲಿ ಮಾಡಲಾಗಿದೆ ಅಂತ ಯಾವಾಗ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡ್ತು, ಅದಾದ ಬಳಿಕ ಇಡೀ ರಾಜ್ಯದಾದ್ಯಂತ ಅಂದ್ರೆ ಪಶ್ಚಿಮ ಬಂಗಾಳದಾದ್ಯಂತ ಒಂದು ಆಕ್ರೋಶ ಭುಗಿಲೇಳುತ್ತೆ. ಇನ್ನು ಅದೇ ರೀತಿಯಾಗಿ ಆರ್ಜಿಕರ್ ಮೆಡಿಕಲ್ ಕಾಲೇಜ್ನ ಏನು ವಿದ್ಯಾರ್ಥಿಗಳಿದ್ರು ಅವರಲ್ಲೂ ಕೂಡ ಒಂದು ಆಕ್ರೋಶ ತೀವ್ರತರವಾಗಿ ಹೋಗುತ್ತೆ. ಅದಾದ ಬಳಿಕ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಬೇಕು, ಅದೇ ರೀತಿಯಾಗಿ mamatha banarjee ಅವರ ಒಂದು ರಾಜೀನಾಮೆಯನ್ನ ಪಡೆದುಕೊಳ್ಳಲೇಬೇಕು ಅಂತ ಅನೇಕ ಸಂಘಟನೆಗಳು ಮುಂದಾಗ್ತವೆ. ಅದರಲ್ಲಿ ಪಶ್ಚಿಮ ಬಂಗಾಳ ಛತ್ರ ಸಮಾಜದ ಆ ಒಂದು ಸಂಘಟನೆ, ಸಂಗ್ರಾಮಿ ಜಾತಾ ಮಂಚ್ ಅನ್ನುವಂತಹ ಒಂದು ಸಂಘಟನೆ, ಇವರೆಲ್ಲರೂ ಕೂಡ ಕಳೆದ ಹಲವಾರು ದಿನಗಳಿಂದ ಹೋರಾಟ ಮಾಡೋದಕ್ಕೆ ಅಂತ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರು. ಇನ್ನು ರಾಜ್ಯ ಸರ್ಕಾರದ ಗಮನಕ್ಕೂ ಕೂಡ ಇತ್ತು. ಇದೇ ಕಾರಣಕ್ಕಾಗಿ B N S S act one sixty three section ಅನ್ನ ಅಳವಡಿಕೆ ಮಾಡಿ ನಿಷೇಧಾಜ್ಞೆ ಜಾರಿ ಮಾಡುವಂತಹ ಕೆಲಸವನ್ನು ಕೂಡ ರಾಜ್ಯ ಸರ್ಕಾರ ಮಾಡಿತ್ತು ಹೋರಾಟವನ್ನ ಹತ್ತಿಕ್ಕೋದಕ್ಕೆ. ಆದ್ರೆ ಇದರ ಹೊರತಾಗಿಯೂ ಕೂಡ ಅನೇಕ ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿದೆ. ಸರಿಸುಮಾರು ಹತ್ತೊಂಬತ್ತು ಪಾಯಿಂಟ್ಗಳಲ್ಲಿ ಕೆಲವು ಆಯ್ದಿರುವಂತಹ ಸರ್ಕಲ್ಗಳೇನಿದಾವೆ, ಆ ಎಲ್ಲಾ ಸರ್ಕಲ್ಗಳಲ್ಲಿ ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಿ ಯಾರೊಬ್ರು ಕೂಡ ಗುಂಪು ಗುಂಪಾಗಿ ತಿರುಗಾಡಬಾರದು ಆ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅದೇ ರೀತಿಯಾಗಿ ಆರು ಸಾವಿರ ಜನ ಪೊಲೀಸರನ್ನ ಹೋರಾಟಗಾರನ ನಿಯಂತ್ರಣ ಮಾಡೋದಕ್ಕೆ ಅಂತ ಅಳವಡಿಕೆ ಮಾಡಲಾಗತ್ತೆ, ಎಲ್ಲರನ್ನೂ ಕೂಡ ನಿಯೋಜನೆ ಮಾಡಲಾಗಿತ್ತು. ಇದರ ಹೊರತಾಗಿಯೂ ಕೂಡ ಹೋರಾಟ ಬಹಳಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ನಬಣ್ಣ ಅನ್ನುವಂತಹ ಒಂದು ಪ್ಲೇಸ್ ಏನಿದೆ, ಒಂದು ಕಚೇರಿ ಏನಿದೆ, ಆ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಅಂತ ಹೋಗ್ತಾರೆ ಆ ಹೋರಾಟಗಾರರೆಲ್ಲರೂ ಕೂಡ. mamatha banarjee ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಲೇಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಸರ್ಕಾರದ ಆಡಳಿತ ಕಚೇರಿ ಏನಿದೆ ಅದಕ್ಕೆ ಮುತ್ತಿಗೆ ಹಾಕೋದಕ್ಕೆ ಅಂತ ಎಲ್ಲರೂ ಕೂಡ ತೆರಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಯಾರ್ಯಾರು ನಿಯೋಜನೆಗೊಂಡಿದ್ರು ಎಲ್ಲರೂ ಕೂಡ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಅಶ್ರುವಾಯು ಜಲಫಿರಂಗಿಗಳನ್ನು ಕೂಡ ಸಿಡಿಸುವಂತಹ ಕೆಲಸವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ನಿರತ ಹೋರಾಟಗಾರರು ಕೂಡ ಆಕ್ರೋಶಗೊಂಡು ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈ ಒಂದು ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಅಂತ ಪೊಲೀಸರು ಯಾವುದೇ ಒಂದು ಆ ಕ್ರಮವನ್ನ ಕೈಗೊಳ್ಳೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಆಗ್ತಾ ಇದೆ, ಅಶ್ರುವಾಯುಗಳನ್ನ ಸಿಡಿಸಲಾಗ್ತಾ ಇದೆ, ಜಲಫಿರಂಗಿಯನ್ನ ಬಳಕೆ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಹೋರಾಟಗಾರರು ಹೇಳ್ತಾ ಇರುವಂತದ್ದು, ಎಲ್ಲಿಯವರೆಗೆ mamatha banarjee ಅವರು ತಮ್ಮ ಹೊಣೆಗಾರಿಕೆಯನ್ನು ಹೊತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಆಡಳಿತ ವೈಫಲ್ಯ ಆಗಿದೆ, ಅವರು ವಿಫಲರಾಗಿದ್ದಾರೆ. ಅದೇ ರೀತಿಯಾಗಿ ಅವರ ಪೊಲೀಸ್ ವ್ಯವಸ್ಥೆ ಏನಿದೆ, ಪೊಲೀಸ್ ವ್ಯವಸ್ಥೆಯು ಕೂಡ ಈ ಪ್ರಕರಣದ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡಿದೆ ಅನ್ನುವಂಥದ್ದನ್ನ ಒಪ್ಕೊಂಡು ಆ mamatha banarjee ಅವರು ರಾಜೀನಾಮೆ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಅವರು ಏನಾದರೂ ರಾಜೀನಾಮೆಯನ್ನ ಕೊಡದೇ ಇದ್ರೆ ಆ ಸಂದರ್ಭದಲ್ಲಿ ಹೋರಾಟ ಮತ್ತಷ್ಟು ತೀವ್ರಗೊಳಿಸ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಒಂದೆಡೆ ಸಂಘಟನೆಗಳು ಕೊಡ್ತಾ ಇದ್ದಾವೆ. ಮತ್ತೊಂದೆಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಿ ಬಿ ಐ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾ ಇದೆ. ನಾರ್ಕೋ ಟೆಸ್ಟ್ ಇಂದ ಹಿಡ್ಕೊಂಡು ಯಾವ್ಯಾವ ಟೆಸ್ಟ್ಗಳಂತ ಹೇಳ್ತಾ ಇದ್ರಿ, ಎಲ್ಲವನ್ನೂ ಕೂಡ ಮಾಡಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು ಅದನ್ನ ನಾವು ಮಾಡಿದೀವಿ ಅನ್ನುವಂತಹ ಮಾತನ್ನ ಇಲ್ಲಿ mamatha banarjee ಅವರ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಯಾವ ರೀತಿಯಾಗಿ ಈ ಹೋರಾಟ ಮುಂದೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಕಳೆದ ಹದಿನೆಂಟರಿಂದ ಹತ್ತೊಂಬತ್ತು ದಿನಗಳಿಂದ ಈ ಒಂದು ಹೋರಾಟ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಹೋರಾಟ ತಣ್ಣಗಾಗುವಂತಹ ಯಾವುದೇ ಒಂದು ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಹೀಗಾಗಿ ಹೋರಾಟ ತಣ್ಣಗಾಗದೆ ಮತ್ತೆ ತೀವ್ರ ಸ್ವರೂಪ ಪಡೆದುಕೊಳ್ಳುವಂತಹ ಒಂದು ಲಕ್ಷಣಗಳು ಗೋಚರಿಸ್ತಾ ಇದೆ. ಸೌಖ್ಯ.
Thank you Santosh ಡೀಟೇಲ್ಸ್ಗೆ. ಎಸ್, ಕೋಲ್ಕತ್ತಾದ ಹೌರಾದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ನಬಣ್ಣ ಅಂದ್ರೆ ರಾಜ್ಯ ಸಚಿವಾಲಯದವರೆಗೂ ಕೂಡ ಪ್ರತಿಭಟನೆಯನ್ನ ಮಾಡಿ ರಾಜ್ಯ ಸಚಿವಾಲಯನ್ನ ಮುತ್ತಿಗೆ ಹಾಕಬೇಕು ಅನ್ನುವಂತ ಒಂದು ಪ್ರತಿಭಟನೆ. ಆದ್ರೆ ಇದು ಕಾನೂನು ಬಾಹಿರ ಅಂತ ಕೂಡ ಅನೇಕರು ಹೇಳ್ತಿದ್ದಾರೆ. ಹಾಗಿದ್ರು ಕೂಡ ಸಾವಿರಾರು ಜನರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಹಿಳಾ ಸುರಕ್ಷತೆಗೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ರೀತಿ ಪ್ರತಿಭಟನೆ ಮಾಡೋದಕ್ಕಿಂತ ಬಂದಂತಹ ಪ್ರತಿಭಟನಾಕಾರರನ್ನ ಹತ್ತಿಕ್ಕುವಂತ ಪ್ರಯತ್ನ ಕೂಡ ನಡೆದಿದೆ. ಜಲಪಿರಂಗಿಯನ್ನ ಪ್ರಯೋಗ ಮಾಡುವ ಮೂಲಕ ಜನರನ್ನ ಅಲ್ಲಿ ಯಾರ್ಯಾರು ಕೂಡ ನೆರೆದಿದ್ರು ಅವರನ್ನೆಲ್ಲರನ್ನೂ ಕೂಡ ಚದುರಿಸುವಂತ ಪ್ರಯತ್ನವನ್ನ ಪೊಲೀಸರು ಮಾಡಿದ್ದಾರೆ. ಜೊತೆಗೆ ಲಾಠಿ ಚಾರ್ಜ್ ಕೂಡ ಮಾಡುವ ಮೂಲಕ ಆ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಪ್ರತಿಭಟನಾಕಾರರು ಮಾತ್ರ ಈ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಟ್ರೈನಿ ವೈದ್ಯಕೀಯ ವೈದ್ಯ ವೈದ್ಯ ರೇಪ್ ಆಗಿದೆ, ಜೊತೆಗೆ ಮರ್ಡರ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನ ನಾಶಪಡಿಸೋದು ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಇದ್ರಲ್ಲಿ ಯಾರು ಪ್ರಭಾವಿ ವ್ಯಕ್ತಿ ಇದ್ದಾರೆ ಅದು ಗೊತ್ತಾಗ್ಬೇಕು ಅಂತ ಪ್ರತಿಭಟನೆಗಿಳಿದಿದ್ದಾರೆ. ಜೊತೆಗೆ ಮಹಿಳೆಯರಿಗೆ ಸುರಕ್ಷಿತಾ ಕ್ರಮಗಳು ಅಂತ ಬಂದಾಗ ರಾಜ್ಯ ಸರ್ಕಾರ ಯಾವ ರೀತಿ ಕ್ರಮವನ್ನ ವಹಿಸುತ್ತೆ? ಕೆಲಸ ಮಾಡೋದಕ್ಕೆ ಅಂತ ಹೋದಾಗ ಆ ವೃತ್ತಿಯನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲೇ, ಡ್ಯೂಟಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಆಕೆಯ ಮೇಲೆ ಅತ್ಯಾಚಾರ ಆಗಿದೆ, ಅದಾದ ಬಳಿಕ ಮರ್ಡರ್ ಮಾಡಿದ್ದಾರೆ, ಸಾಕ್ಷಿಗಳನ್ನು ಕೂಡ ನಾಶ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಆದಷ್ಟು ಬೇಗ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಮಹಿಳಾ ಸುರಕ್ಷಿತಾ ಕಾನೂನು ಕೂಡ ಬಿಗಿ ಆಗ್ಬೇಕು ಅಂತ ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದಾರೆ.
একের পর এক ব্যারিকেড ভাঙা হচ্ছে, সেই দৃশ্য দেখতে পাচ্ছ স্পষ্ট। আমাদের কলকাতা টিভির পর্দায় টপ শট দেখাচ্ছি আমরা, যেখানে একের পর এক ব্যারিকেড ভাঙা হচ্ছে। তারা গোটা কয়েকজন তারা এই ব্যারিকেড।